ಡಿಯರ್ ಆಸ್ಪಿರೆಂಟ್ಸ್, ನಾನು ನಿಮ್ಮ ಪ್ರೀತಿಯ ಕಿಟ್ಟಿ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಅಂತಂದರೆ ಎರಡು ವಿಷಯಗಳನ್ನ ನಿಮ್ಗೆ ಮಾತ್ರ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಏನಂತಂದರೆ, ಮೊದಲನೇದಾಗಿ 402 ಎಕ್ಸಾಮ್ ಬರೆಯೋಕ್ಕೆ ಹೋಗ್ತಿರೋ ಎಲ್ಲ ನನ್ನ PSI ಆಸ್ಪಿರೆಂಟ್ಸ್ಗೆ ಆಲ್ the best. ನಿಮಗೆಲ್ಲ ಒಳ್ಳೆಯದಾಗಲಿ, ಚೆನ್ನಾಗಿ ಬರೀರಿ. ಆಮೇಲೆ ಒಂದಷ್ಟು ನಿಮಗೆ ಪಾಯಿಂಟ್ಸ್ ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ಲೈಕ್ ಮೇಯ್ನ್ ಇಂಪಾರ್ಟೆಂಟು ರೂಲ್ಸ್ ಏನು KEAನವರು ವಸ್ತ್ರ ಸಂಹಿತೆ ಮತ್ತು ವಿಶೇಷ ಸೂಚನೆಗಳು ಅಂತ ಕೊಟ್ಟಿದ್ದಾರೆ. ಆ PDFನ Karnataka examination authority, KE examination authority ಇದರಲ್ಲಿ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಒಂದ್ಸತಿ ನೋಡ್ಕೊಂಡು ಹೋಗಿ. ಏಕೆಂತಂದರೆ ಕೆಲವೊಂದು ತುಂಬ ಇದಿದೆ, ತುಂಬುಳ್ ತೋಳಿನ ಶರ್ಟ್ ಹಾಕೋಂಗಿಲ್ಲ, ಪ್ಯಾಂಟು ಸಿಂಪಲ್ ಆಗಿರಬೇಕು, ಮತ್ತು ತುಂಬ ಪ್ಯಾಕೆಟ್ಸ್ ಇರೋದನ್ನ ಇಟ್ಕೊಂಡು ಹೋಗಂಗಿಲ್ಲ ಬುಕ್ಗಳು, ಮತ್ತು ಶೂ ಹಾಕೊಂಡು ಹೋಗಂಗಿಲ್ಲ, ಚಪ್ಪಲಿ ಹಾಕೊಂಡು ಹೋಗ್ಬೇಕು. ಈ ಥರದ್ದು ತುಂಬ ಕೊಟ್ಟಿದ್ದಾರೆ. ಮಹಿಳೆಯರಿಗೂ ಒಂದಷ್ಟು ಸಿಂಪಲ್ ಡ್ರೆಸ್ನ ಪ್ರಿಫರ್ ಮಾಡಿದ್ದಾರೆ. ಮತ್ತು ಕೆಲವು ಏನೇನು ತಗೊಂಡು ಹೋಗಬೇಕು, ಪ್ರವೇಶ ಪತ್ರ ಆಗಿರ್ಬೋದು, ಮತ್ತು ಫೋಟೋ ID card, ಮತ್ತು ಒಂದು ಫೋಟೋ ಅಂಟಿಸಿ ಅದನ್ನು ಸಿಗ್ನೇಚರ್ ಮಾಡ್ಕೊಂಡು ಹೋಗಿರಬೇಕು. ಈ ರೀತಿ ತುಂಬ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಇದೆ, ನೋಡಿ ಅದು ಓದ್ಕೊಳ್ಳಿ. PDFಲ್ಲಿ ನಿಮಗೆ KE ವೆಬ್ಸೈಟಲ್ಲಿ ಸಿಗುತ್ತೆ. ತುಂಬ ಒಂದ್ಸತಿ ನೋಡ್ಕೊಂಡು ಹೋಗಿ, ಯಾಕೆಂದರೆ ತುಂಬ ಜನ ಹುಡುಗರು ಅದನ್ನು ನೋಡ್ಕೊಂಡು ಹೋಗಲ್ಲ. ಅಲ್ಲಿ ಹೋಗ್ಬಿಟ್ಟು ಎಷ್ಟೋ ಜನ ತುಂಬ ತೋಳು ಹಾಕೊಂಡು ಹೋಗಿದ್ದವ್ರನ್ನ ಏನು ಮಾಡಿದ್ದಾರೆ, ಕಟ್ ಮಾಡಿ ತುಂಬ ಇಶ್ಯೂಸ್ ಆಗೆಲ್ಲ ಆಗಿದೆ. ಅದೇ ರೀತಿ ಅದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ದಯವಿಟ್ಟು ಅವ್ರೇನು ರೂಲ್ಸ್ ಹೇಳಿದ್ದಾರೆ ಆ ರೂಲ್ಸ್ನ ರೆಗ್ಯುಲೇಷನ್ನ ಫಾಲೋ ಮಾಡಿ. ಮತ್ತು ಇನ್ನು ಬೆಲ್ ಟೈಮ್ ಅರ್ಥ ಇದೆಯಾ? ಬೆಲ್ ಟೈಮು ಮತ್ತು ಇನ್ನೊಂದು ಸಂಬಂಧಪಟ್ಟಂಗೆ ಪೇಪರ್ 1 ಪೇಪರ್ 2 ಬೆಲ್ ಟೈಮ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತುಂಬ ಹೇಳಿದ್ದಾರೆ. ಕರೆಕ್ಟಾಗಿ ಆ ಬೆಲ್ ಟೈಮ್ನ ಇದು ಮಾಡಿ ಓದ್ಕೊಳ್ಳಿ. ಅದು PDFನ ಕೊಟ್ಟಿದ್ದಾರೆ, ಎಷ್ಟು ಗಂಟೆಗೆ ಬೆಲ್ ಆಗುತ್ತೆ, ಎಷ್ಟು ಗಂಟೆಗೆ ಹೋಗಬೇಕು, ಮೊದಲನೇ ಬೆಲ್ ಯಾವಾಗ, ಎರಡನೇ ಬೆಲ್ ಯಾವಾಗ ಅನ್ನೋದ್ರ ಬಗ್ಗೆ ತುಂಬ ಡೀಟೇಲಾಗಿ ಕೊಟ್ಟಿದ್ದಾರೆ. ಗೊತ್ತಾಗ್ತಿದೆಯಾ? 10 ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಎಕ್ಸಾಮು. ಅದಕ್ಕಿಂತ ಮುಂಚೆ 1 ಅವರ್ ಮುಂಚೆ ಇರಬೇಕು ನೀವು. ಅದು ಸಂಬಂಧಪಟ್ಟಂಗೆ ಇಲ್ಲಿ ವೆಬ್ಸೈಟಲ್ಲಿ ಕೊಟ್ಟಿರ್ತಾರೆ. ನೀವು ಅದನ್ನು ನೋಡಿಕೊಂಡ್ರೆ ಎರಡು ಪೇಪರ್ಗೂ ನೀಟಾಗಿ ಹೋಗಿ. ಮಧ್ಯಾಹ್ನ ಗ್ಯಾಪ್ ಇರಲ್ಲ, 1 ಅವರ್ 1.5 ಅವರ್ ಗ್ಯಾಪ್ ಇರಲ್ಲ, ನಿಮ್ಗೆ ಇರೋದು ಹಾಫ್ ಆನ್ ಅವರ್ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ನಲ್ಲಿ ಏನಾದ್ರು ಸ್ವಲ್ಪ ತಿಂಡಿ ಗಿಂಡಿ ತೊಗೊಂಡೋಗಿರಿ, ಸ್ವಲ್ಪ ತಿಂದ್ಕೊಂಡು ಅಲ್ಲಿ ಫ್ರೆಶ್ ಅಪ್ ಆಗಿ ಮುಖ ಗಿಖ ತೊಳ್ಕೊಂಡು ಮತ್ತು ಸೆಕೆಂಡ್ ಪೇಪರ್ಗೆ ರೆಡಿಯಾಗಿ. ಯಾಕೆಂತಂದರೆ ಮೊದಲು ಗ್ಯಾಪ್ ಕೊಡ್ತಾಯಿದ್ರಿ, ಗ್ಯಾಪ್ ಕೊಡ್ತಾ ಇಲ್ಲ, ಹಾಗಾಗಿ ಅದು ನೆನಪಲ್ಲಿರಲಿ. ಮತ್ತು ಇನ್ನೊಂದು ಈಗ ಯಾವ್ದು ಇಂಪಾರ್ಟೆಂಟು ಯಾವ್ದು ಅನ್ಇಂಪಾರ್ಟೆಂಟ್ ಅಂತ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಸುಮ್ಮನೆ ರಿವಿಷನ್ ಮಾಡ್ಕೊಂಡು ಹೋಗಿ. ಯಾವುದೇ ಎಸ್ಸೆ ಬಂದರೂ ಬರಿತೀನಿ ಅನ್ನೋಗೆ ಮೈಂಡ್ ಸೆಟ್ನ ಇಟ್ಕೊಳ್ಳಿ. ಯಾವುದೇ ರೀತಿ ಕ್ವಶನ್ ಪೇಪರ್ ಬರ್ಬೋದು, ಯಾವ ರೀತಿ ಮೈಂಡ್ ಸೆಟ್, ಯಾವುದೇ ರೀತಿ ಡಿಫಿಕಲ್ಟೀಸ್ ಬರ್ಬೋದು. ಯಾಕೆಂದರೆ ತುಂಬ ಎಕ್ಸಾಮ್ಸಲ್ಲಿ ಆ ಥರ ಒಂದೊಂದು ಸತಿ ನಮ್ಗೆ ಗೊತ್ತಿಲ್ದಂಗೆ ಒಂದಷ್ಟು ಹೊಸ ಚೇಂಜಸ್ಗಳಾಗಿರುತ್ತೆ. ಆದರೆ ಅದು ಆ ಎಕ್ಸಾಮ್ಸಲ್ಲಿ ಗೊತ್ತಾಗುತ್ತೆ. ಹಾಗಾಗಿ ನೀವು ಆ ಒಂದು ಇದಕ್ಕೆ ಭಯಪಡೋ ಅವಶ್ಯಕತೆ ಇಲ್ಲ. ನೀವೇನು ಮಾಡಿ, ಆ ಎಕ್ಸಾಮ್ ಎನ್ವೈರ್ಮೆಂಟಿಗೆ ಬೇಗ ಅಡಾಪ್ಟ್ ಆಗಿ ಎಕ್ಸಾಮ್ನ ಬರೀರಿ. ಯಾವುದೇ ಎಸ್ಸೆ ಬರಲಿ, ಯಾವುದೇ ಟ್ರಾನ್ಸ್ಲೇಷನ್ ಡಿಫಿಕಲ್ಟಿ ಬರಲಿ, ಡಿಫಿಕಲ್ಟಿ ಬಂದರೂ ಅದನ್ನು ಹ್ಯಾಂಡಲ್ ಮಾಡೋ ಸಿಚುಯೇಷನ್ನ ನೀವು ಕಲ್ತಿರ್ಬೇಕಾಗುತ್ತೆ. ಗೊತ್ತಾಗ್ತಿದೆ. ಹಾಗಾಗಿ ಬೇರೆ ಏನು ನೆಗೆಟಿವ್ ಥಾಟಿಗೆ ಇಟ್ಕೋಬೇಡಿ. ಯಾವುದೇ ಪ್ರಶ್ನೆ ಬಂದರೂ ನಾನು ಕಾನ್ಫಿಡೆಂಟಾಗಿ ಆನ್ಸರ್ ಮಾಡ್ತೀನಿ ಅಂತ ಕಾನ್ಫಿಡೆಂಟ್ ಆಗಿರಿ. ಇದನ್ನೆಲ್ಲ ನಾನು ತುಂಬ ಹಳೆ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಒಂದ್ಸತಿ ನೋಡ್ಕೊಂಡು ಬನ್ನಿ ಬೇಕಾದರೆ ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡಬೇಕು ಪೇಪರ್ 1 ಪೇಪರ್ 2ಗೆ, ಅದ್ರ ರಿಲೇಟೆಡ್ ವೀಡಿಯೋಸ್ಗಳು ನೋಡ್ತಾರೆ, ನೋಡಿ ಬೇಕಾದರೆ. ಮತ್ತು ಟೈಮ್ ಮ್ಯಾನೇಜ್ಮೆಂಟು ಅಲ್ವಾ, ಫಸ್ಟ್ ಪೇಪರ್ ಮತ್ತು ಸೆಕೆಂಡ್ ಪೇಪರ್ ಎರಡೂ ಅಷ್ಟೇ ರೈಟಿಂಗ್ ಮತ್ತು ಆಬ್ಜೆಕ್ಟ್ ಟೈಪ್ ಇರುತ್ತೆ, ಎರಡೂ ಕರೆಕ್ಟಾಗಿ ನೀವು ಬ್ಯಾಲೆನ್ಸ್ ಮಾಡಿ ಬರಿಬೇಕಾಗುತ್ತೆ ಇದು. ಮತ್ತು ಮೋಟಿವೇಟ್ ಆಗಿರಿ, ಯಾವುದಕ್ಕೂ ತಲೆ ಕೆಡಿಸ್ಕೊಡಿ. ಇದೇ ಲಾಸ್ಟ್ ಅಟೆಂಪ್ಟು ನಂದು PSI ಆಗಲಿ ಅಂದ್ರೆ ಆಗಲ್ಲ, ಆ ಥರ ಏನೂ ತಲೆ ಕೆಡ್ಸ್ಕೊಂಡು ಹೋಗ್ಬೇಡಿ. ತುಂಬ ಇನ್ನೂ ಮುಂದೆ ಒಳ್ಳೆ ಫ್ಯೂಚರ್ಸ್ ಇರುತ್ತೆ. ಹಾಗಾಗಿ ಬೇರೆ ವಿಚಾರಗಳಿಗೆ ನೀವು ತಲೆ ಕೆಡಿಸ್ಕೊಂಡು ಹೋಗ್ಬಾರ್ದು. ಎಕ್ಸಾಮ್ಗೆ ಹೋಗಿರೋ ಮುಂಚೆ ಕಾಮಾಗಿ ಕೂಲಾಗಿ ನಿಮ್ಮ ತಂದೆ ತಾಯಿ ಆಶೀರ್ವಾದ ತೊಗೊಂಡು ಒಂದು ಪಾಸಿಟಿವ್ ಮೈಂಡ್ಸೆಟ್ಟಲ್ಲಿ ಹೋಗಿ, ಯಾವುದೇ ಥರ ನೆಗೆಟಿವ್ ಥಾಟ್ಸ್ ಬೇಡ, ಸ್ಕ್ಯಾಮು ಅದು ಇದು ಅದ್ರ ಬಗ್ಗೆ ಇಲ್ಲ. ಎಕ್ಸಾಮ್ ಬರೆಯೋದು ಅಷ್ಟೇ ನಿಮ್ಮದು ಉದ್ದೇಶ ಆಗಿರಬೇಕು ಹೊರತು ಬೇರೆ ಇನ್ನೇನಕ್ಕೂ ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಗೊತ್ತಾಗ್ತಿದೆಯಾ? ಸುಮ್ಮನೆ ರೂಮರ್ಸ್ ಹಬ್ಬಿಸ್ಕೊಂಡು ಇದು ಮಾಡೋದಲ್ಲ. ನಾನು ಎಕ್ಸಾಮ್ಗೆ ಹೋಗ್ತೀನಿ, ಎಕ್ಸಾಮ್ ಚೆನ್ನಾಗಿ ಬರಿತೀನಿ, ಒಳ್ಳೆ ಪಾಸಿಟಿವ್ ಆಟಿಟ್ಯೂಡಲ್ಲಿ ಇಟ್ಕೊಂಡ್ರೆ ಖಂಡಿತ ಎಕ್ಸಾಮ್ಸ್ ಆಗುತ್ತೆ. ಓದಿದ್ದೀರಾ, ತುಂಬ ಚೆನ್ನಾಗಿ ಓದಿದ್ದೀರಾ, 4 ವರ್ಷ ಟೈಮ್ ಸಿಕ್ಕಿದೆ. ಕೆಲವರು ಟೈಮ್ ಸಿಗ್ತಲೇ ಇರ್ಬೋದು, ಬಟ್ ಆದರೂ ನಿಮ್ಮ ಎಫರ್ಟ್ ಅಂತೂ ನಿಮ್ಮ ಹಾಕಿದ್ದೀರಾ. ಯಾರು ಸರಿಯಾಗಿ ಎಫರ್ಟ್ ಹಾಕಿರ್ತಾರೆ, ನಿಮ್ಮ ಆತ್ಮಸಾಕ್ಷಿ ಕೇಳ್ಕೊಳ್ಳಿ, ನಾನು ಎಫರ್ಟ್ ಹಾಕಿದ್ದೀನಿ ಇಲ್ವಾ ಅಂತ ಅಂದ್ಬಿಟ್ಟು. ನೀವು ಎಫರ್ಟು ಚೆನ್ನಾಗಿ ಹಾಕಿದ್ರಂತೂ ಖಂಡಿತ ರಿಸಲ್ಟ್ಸು ಬಂದೇ ಬರುತ್ತೆ. ಹಾಗಾಗಿ ಅದಕ್ಕೆ ವರಿ ಮಾಡೋ ಅವಶ್ಯಕತೆ ಇಲ್ಲ. ಬಿ ಕಾನ್ಫಿಡೆಂಟ್, ಕಾನ್ಫಿಡೆಂಟಾಗಿ ಹೋಗಿ ಎಕ್ಸಾಮ್ ಬರೀರಿ. ಗೊತ್ತಾಗ್ತಿದೆಯಾ? ಬೇರೆ ಇನ್ನೇನು ವಿಚಾರ ಮಾಡೋಕ್ಕೆ ಹೋಗ್ಬೇಡಿ. ಎಕ್ಸಾಮ್ಸ್ಗೆ ಒಳ್ಳೇದಾಗಲಿ ನಿಮಗೆಲ್ಲ, ಆಲ್ the best. Exam ಚೆನ್ನಾಗಾಗಲಿ, ಯಾವುದೇ ಥರ ಪ್ರಾಬ್ಲಮ್ಗಳಾಗ್ದಂಗೆ, ಎಲ್ಲರಿಗೂ ಯಾವುದೇ ಥರ ಪ್ರಾಬ್ಲಮ್ ಆಗ್ದಂಗೆ ನೀಟಾಗಿ ಎಕ್ಸಾಮ್ ಬರೀಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಆಲ್ the best ಹೇಳ್ತೀನಿ. ಎರಡನೇ ಪಾಯಿಂಟು, ಹೊಸ ಹುಡುಗರಿಗೆ ನೋಟಿಫಿಕೇಷನು. ನನಗೆ ಬಂದಿರೋ ಈಗ ಇನ್ಫಾರ್ಮೇಷನ್ ಪ್ರಕಾರ ಒಂದಷ್ಟು ಇನ್ಫಾರ್ಮೇಷನ್ ಹೇಳ್ತೀನಿ. ಏಕೆಂತಂದರೆ ಈಗ ಒಂದು 6 ಮಂತ್ಸಲ್ಲಿ ನೋಟಿಫಿಕೇಷನ್ ಆಗಬೇಕು ಅಂತ ಹೇಳಿದ್ದಾರೆ. ಅದರಲ್ಲಿ 200 ಪೋಸ್ಟು PSI civil ಇದೆ. ಅದರಲ್ಲಿ ಡಿಟೆಕ್ಟಿವ್ ಮತ್ತು ಫಿಂಗರ್ ಪ್ರಿಂಟ್ ಎಲ್ಲ ಸೇರಿ I think 200 post call ಮಾಡ್ತೀವಿ ಅಂತ ಅಂದ್ಬಿಟ್ಟು ಅಪ್ರೂವಲ್ ಎಲ್ಲ ಆಗಿದೆ. ಅಪ್ರೂವಲ್ ಇನ್ನೇನಾಗಿ I think ನನಗನ್ಸಿದ ಮಟ್ಟಿಗೆ ದಸರಾ ಎಲ್ಲ ಕಳೆದ್ಮೇಲೆ ನೋಟಿಫಿಕೇಷನ್ ಆಗೋ ಚಾನ್ಸಸ್ ಇದೆ. ಮತ್ತು ಯಾವಾಗ ಏನು ಎತ್ತ ಅಂತ ಕೇಳಬೇಡಿ, ಬರುತ್ತೆ. ಇದು ಇಂಟರ್ನಲ್ ಮಾಹಿತಿ, ನೋಡೋಣ ಮುಂದಿನ ಅಪ್ಡೇಟ್ ಬಂದರೆ ಹೇಳೋಣ. ಮತ್ತು ಅದಕ್ಕೆ ನಾವು ವೆಬ್ಸೈಟ್ ಎಲ್ಲ ಕ್ರಿಯೇಟ್ ಮಾಡಿದ್ದಾರೆ ಈಗ 2014 ನೋಟಿಫಿಕೇಷನ್ಗೆ, ನೀವು ಹೋಗಿ ಚೆಕ್ ಮಾಡಿ ಬೇಕಾದರೆ, ಗೊತ್ತಾಗ್ತಿದೆಯಾ? ಅಂದರೆ ಅಪ್ರೂವಲ್ ತೊಗೊಂಡು ಈಗ ಇನ್ನೇನು ಕಾಲ್ಫಾರ್ಮ್ ಮಾಡ್ತಾರೆ, ನೀವು ರೆಡಿಯಾಗಿರಿ, ಎಕ್ಸಾಮ್ಸ್ಗೆ ರೆಡಿಯಾಗಿರಿ, ಕಾಲ್ಫಾರ್ಮ್ ಆಗುತ್ತೆ. ಇನ್ನೇನು ಯಾವುದೇ ಎಲ್ಲ 1500 ಪೋಸ್ಟು PCನೂ ರೆಡಿ ಇದೆ. ಹಾಗಾಗಿ ತುಂಬ PC ಮತ್ತು PSI ಸಂಬಂಧಪಟ್ಟಂಗೆ ನೋಟಿಫಿಕೇಷನ್ಸು ಬರುತ್ತೆ. ಈ 402 ಎಕ್ಸಾಮ್ ಮುಗಿದ್ಮೇಲೆ ನನಗನ್ಸಿದ ಮಟ್ಟಿಗೆ ತುಂಬ ರೆಕ್ರೂಟ್ಮೆಂಟ್ ಆಗೋ ಚಾನ್ಸಸ್ ಇದೆ. ಹಾಗಾಗಿ ನೀವು ರೆಡಿ ಇರಿ, ಎಕ್ಸಾಮ್ಸ್ಗೆ ರೆಡಿ ಇರಿ. ಯಾವಾಗ ಬೇಕಾದ್ರೂ ಫಿಸಿಕಲ್ ಕರಿಬೋದು, ನೀವು ನೋಟಿಫಿಕೇಷನ್ ಮಾಡಿ ಫಿಸಿಕಲಿ ಕರಿಬೋದು. ಫಿಸಿಕಲ್ನ PC ಮತ್ತು PSI ಯಾರು ಓದ್ತಾ ಇದ್ದೀರಾ ಎಲ್ಲರೂ ಸಹ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳಿ. ಗೊತ್ತಾಗ್ತಿದೆಯಾ? ಯಾವಾಗ ಮತ್ತೆ ಸುಮ್ಮನೆ ಯಾವಾಗ ಸಿಕ್ಕಿನ ಅವಕಾಶಗಳನ್ನ ಬಿಟ್ಕೊಂಡು ಇದು ಮಾಡಬೇಡಿ. ಅಕಸ್ಮಾತ್ 402 ಯಾರು ಚೆನ್ನಾಗಿ ಓದೋಕ್ಕಾಗಿಲ್ಲ, ಆರಾಮ್ಸೆ ಎಕ್ಸಾಮ್ ಬರೀರಿ, ನೋಡೋಣ. ನಿಮ್ಮದು ಫುಲ್ ಎಫರ್ಟ್ ಹಾಕಿ, 100% ಎಫರ್ಟ್ ಹಾಕಿ. ಅಕಸ್ಮಾತ್ ಏನಾದರೂ ನೆಗೆಟಿವ್ ಸೈಡ್ಸ್ ಬಂತು ಅಂತಂದರೆ ನೆಕ್ಸ್ಟ್ ನೋಟಿಫಿಕೇಷನ್ ಇರುತ್ತೆ, ಅದಕ್ಕೆ ಪ್ರಿಪೇರ್ ಆಗಿ. ಏಜ್ ಬಾರದವರು ತಲೆ ಕೆಡಿಸ್ಕೊಳ್ಳಿ, ನೆಕ್ಸ್ಟ್ ಯಾವುದಾದ್ರು PDO FDA ಅದು ಇದು ಸಿಕ್ಕೇ ಸಿಗುತ್ತೆ. ಕರೆಕ್ಟಾಗಿ ಮಾಡಿದ ಮಿಸ್ಟೇಕ್ಸ್ನ ಸರಿಪಡಿಸ್ಕೊಂಡು ನೆಕ್ಸ್ಟ್ ನೋಟಿಫಿಕೇಷನ್ ರೆಡಿಯಾಗಿ, ಗೊತ್ತಾ? ಅದು ಬಿಟ್ಟು ಆಗಲಿಲ್ಲ ಇದು ಇದು ಅಂತ ತಲೆ ಕೆಡಿಸ್ಕೊಂಡು ಕೂತ್ಕೊಂಡು ಅವಶ್ಯಕತೆ ಇಲ್ಲ. ಅರ್ಥ ಆಗ್ತಿದೆಯಾ? ಹಾಗಾಗಿ ನೀವೆಷ್ಟು ಡೆಡಿಕೇಟೆಡ್ ಮಾಡ್ತಾರೆ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ, ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಡಿಲೇ ಆಗ್ಬೋದು, ಡಿಲೇ ಆಗೋದು ಬಿಟ್ಟರೆ ಬೇರೆ ಇನ್ನೇನು ಆಗೋಕ್ಕೆ ಸಾಧ್ಯ ಇಲ್ಲ. ಬಟ್ ಖಂಡಿತ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಸ್ವಲ್ಪ ದಿನ ಲೇಟ್ ಆಗ್ಬೋದು, ಗೊತ್ತಾಗ್ತದೆ. ಹಾಗೆ ಹೊಸ ನೋಟಿಫಿಕೇಷನ್ ಬಗ್ಗೆ ಜಾಸ್ತಿ ಮಾಹಿತಿ, ಸ್ವಲ್ಪ ಮಾಹಿತಿ ಗೊತ್ತಾಗಿದೆ. ಫುಲ್ ಕನ್ಫರ್ಮೇಷನ್ ಆದಮೇಲೆ ನಾನು ನಿಮಗೆ ಫುಲ್ ಅಪ್ಡೇಟ್ ಕೊಡ್ತೀನಿ ನನ್ನ ಗ್ರೂಪಲ್ಲಿ, ಅಲ್ಲ ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ವೀಡಿಯೋನೂ ಬೇಕಾದ್ರೆ ಮಾಡ್ತೀನಿ. 100% ನೇಮಕಾತಿ ನಡೆದೇ ನಡೆಯುತ್ತೆ. ಈ ವರ್ಷದಲ್ಲಿ ಡಿಸೆಂಬರ್ ಒಳಗಂತೂ ಕಾಲ್ಫಾರ್ಮ್ ಆಗಿರುತ್ತೆ. PSI PC ಎರಡೂ ಕಾಲ್ ಆಗೇ ಆಗುತ್ತೆ ನನ್ನ ಪ್ರಕಾರ, ಆಗಲೇಬೇಕು. ಯಾಕೆಂದರೆ ಅಷ್ಟು ವೇಕೆನ್ಸಿ ಇದೆ. ಈಗ PSI vacancy ಇಲ್ದಲೇ ನಮ್ಮ ASI to PSI promotion ಕೊಡ್ತಾ ಇದ್ದಾರೆ. ಹಾಗಾಗಿ ನೋಟಿಫಿಕೇಷನ್ ಮಾಡೋ ಎಲ್ಲ ಲಕ್ಷಣಗಳು ಸಹ ಕಾಣಿಸ್ತಾ ಇದೆ. ಅದಕ್ಕಾಗಿ ನೀವು ರೆಡಿ ಇರಿ. ಇನ್ನೊಂದು ವಿಚಾರ ಅಂತಂದರೆ, ತುಂಬ ಜನ ಕೇಳ್ತಾ ಇದ್ರಿ, ಸರ್ ನಮಗೆ ಗೈಡ್ ಮಾಡಿ ಅದು ಇದು ಅಂತ ತುಂಬ ಗೈಡ್ ಮಾಡ್ತಾಯಿದ್ರಿ. ಆದರೆ ಟೈಮು ಅದು ಇದು ಆಗದೇ ಇರೋದ್ರಿಂದ ಸಾಧ್ಯ ಆಗ್ತಿಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಏನಾದ್ರು ಆ ಥರ ಅವಕಾಶ ಸಿಕ್ಕಿದ್ರೆ ಒಂದು ಡೆಡಿಕೇಟಿವ್ ಟೀಮ್ ಥರ ಮಾಡಿಕೊಂಡು ಒಂದು ಹುಡುಗರಿಗೆ ಪರ್ಸ್ನಲ್ ಗೈಡೆನ್ಸ್ ಮಾಡೋಣ. ಅದಕ್ಕೆ ಸಂಬಂಧಪಟ್ಟಂಗೆ ನೋಡೋಣ, ಮುಂದಿನ ದಿನದಲ್ಲಿ ಏನಾದರೂ ಅವಕಾಶ ಇದ್ದರೆ. ಈಗ ಡ್ಯೂಟಿ ಅದು ಇದರಿಂದ ಸ್ವಲ್ಪ ಆಗ್ತಾಯಿಲ್ಲ. ಹಾಗಾಗಿ ಮೊದಲು ಮಾಡಿದ್ವಿ ಒಂದು 76 11,000 ಜನ ಹುಡುಗರನ್ನ ಒಂದು ಗ್ರೂಪ್ ಮಾಡಿದ್ವಿ. ಎಲ್ಲ ಸೇರ್ಕೊಂಡಿದ್ರು ಆಲ್ಮೋಸ್ಟ್ ಆಲು. ಅದರಲ್ಲೆಲ್ಲ ವೀಕ್ಲಿ ಟಾಸ್ಕ್ ಕೊಟ್ಟು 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 ಮಾಡ್ತಾಯಿದ್ವಿ. ಅದ್ರ ಲಾಸ್ಟಿಗೆ ಉಳ್ಕೊಂಡವ್ರು 76 ಜನ. ಆ 76 ಜನ ಫುಲ್ ಕಂಪ್ಲೀಟಾಗಿ ಅವ್ರಿಗೆ ನಾವು ರೆಡಿ ಮಾಡಿದ್ದೀವಿ. ನೋಡೋಣ, ಅವರು ಹಂಗೆ ಅವ್ರಿಗೆ ಅವರು ಹೊಸ ನೋಟಿಫಿಕೇಷನ್ ಕಾಯ್ತಿದ್ದಾರೆ. ಅವರೇನು 402 ಬರೀತಾ ಇಲ್ಲ, ಹೊಸ ನೋಟಿಫಿಕೇಷನ್ ಕರಿತಿದ್ದಾರೆ. ಅವ್ರನ್ನೂ ಜೊತೆಗೆ ಅದೇ ಥರ ಇನ್ನೊಂದು ಟೀಮ್, ಇನ್ನೊಂದು ಗ್ರೂಪ್ನ ಟ್ರೈನ್ ಮಾಡಬೇಕು, ಗೈಡೆನ್ಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ನೋಡೋಣ, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡೋಣ. ಇನ್ನು ಎಲ್ಲರಿಗೂ ಏನು ಎಕ್ಸಾಮ್ ಬರೆಯೋಕೆ ಹೋಗ್ತಾ ಇದ್ದಾರೆ ಅವರಿಗೆಲ್ಲ ಆಲ್ the best, ಚೆನ್ನಾಗಿ ಮಾಡಿ ಅಂತ ಹೇಳ್ತಾ, ಹೊಸ ಹುಡುಗರು ನೀವು ನೋಟಿಫಿಕೇಷನ್ ಆಗುತ್ತೆ, ಎಕ್ಸಾಮ್ ರೆಡಿ ಆಗಿರಿ. ಫಿಸಿಕಲ್ ಮೇನ್ ಇಂಪಾರ್ಟೆನ್ಸ್ ಕೊಡಿ, ಆಮೇಲೆ ಎಕ್ಸಾಮ್ಸು ಓದ್ತಾ ಇರಿ. ಖಂಡಿತ ಕಾಲಾದಮೇಲೆ ಇನ್ನೂ ರಿಗರಸ್ ಆಗಿ ಸ್ಟಾರ್ಟ್ ಮಾಡಿರೋ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best.